ತುಂಬ ಖುಷಿ ಆಗ್ತಾ ಇದೆ ಎಲ್ಲರೂ ಇವತ್ತು ನಮ್ಮ ಟ್ರೇಲರ್ ಲಾಂಚ್ಗೆ ಬಂದಿದ್ದಕ್ಕೆ ಫಸ್ಟ್ಲಿ ಥ್ಯಾಂಕ್ ಯು ಅಶ್ವಿನಿ ಮ್ಯಾಮ್ ಫಾರ್ ಬೀಯ್ ಹಿಯರ್ ಟುಡೇ ಅಶ್ವಿನಿ ಮ್ಯಾಮ್ ಹಸ್ ಜರ್ನಿ ವಿತ್ ಅಸ್ ಫ್ರಮ್ ದ ಬಿಗಿನಿಂಗ್ ಆ್ಯಂಡ್ ಫೈನ್ಲಿ ನಮ್ಮ ಟ್ರೇಲರ್ ಲಾಂಚ್ಗೂ ಕೂಡ ಬಂದಿದ್ದಾರೆ Her unending support uh, and love for the team um, uh, means a lot to us. Uh, so, thank you, ma'am. Uh, also, to all the media team and technical team. सो अफकोर्स अक सिना अनलक्राव फे सेवन केलीस आगता है वी हव् पुट अ लॉट आफ् एफर्ट इन टू मेकिंग दिस फिलम आइनली रिजा आगे सो तुम खुशी आगे याक्रे फे सेवेंगे अनलॉक रील आगे एंड फेफ फोर्टीन के नम बुब्नम गनम कूड़ा रिलीज आगता है एस एंड आक्टर ऐ थिंक दट्स ए ह्यूज ह्यूज ब्लैसी आलो नम ठीम बे दीपक स नन ऐसी दिस फिल्म टू मी टू इयर्सो नंबर ಆ್ಯಕ್ಚುಲಿ ನಿಜ ಹೇಳಬೇಕಂದ್ರೆ ಸಾಧು ಸರ್ ಪೋರ್ಷನ್ಸ್ ನನ್ನ ಪೋರ್ಷನ್ಸ್ಗಿಂತ ಜಾಸ್ತಿ ಸಾಧು ಸರ್ ಪೋರ್ಷನ್ಸ್ ಕೇಳ್ಕೊಂಡು ಐ ವಾಸ್ ಲೈಕ್ ನಾನು ಈ ಸಿನಿಮಾ ಮಾಡ್ತೀನಿ ಅಂತ ಬಿಕಾಸ್ ಸರ್ ಪೋರ್ಷನ್ಸ್ ಎಷ್ಟು ಚೆನ್ನಾಗಿ ಸತ್ಯ ಸರ್ ಬ ಅಂತ ಐ ಟ್ರೂಲಿ ಟ್ರೂಲಿ ಫೆಲ್ ಇನ್ ಲವ್ ವಿತ್ ಸಾಧು ಸರ್ಸ್ ಪೋರ್ಷನ್ಸ್ ಆ್ಯಂಡ್ ಐ ಐ ಸಿಂಕ್ ನಗ್ನಕ್ ನಗ್ನಕು ಐ ವಾಸ್ ಲೈಕ್ ಸರ್ ನನಗೆ ಈ ಸಿನಿಮಾ ಮಾಡಲೇಬೇಕು ಆ್ಯಂಡ್ ಐ ಇಮಿಡಿಯೆಟ್ಲಿ ಸ್ಯಾಡ್ ಐ ಎಸ್ ಐವನ್ ಟೇಕ್ ಟೈಮ್ ಸರ್ ನಾನು ಈ ಸಿನಿಮಾ ಮಾಡ್ತೀನಿ ಅಂತ ಆ್ಯಂಡ್ ಇಸ್ ಆಫ್ಕೋರ್ಸ್ ಬಿನ್ ಜರ್ನಿ ಎವರ್ ಸಿನ್ಸ್ ಆ್ಯಂಡ್ ಅಫ್ಕೋರ್ಸ್ ವಿಜುವಲ್ಸ್ ನೋಡುವಾಗ ನಿಮ್ಗೆ ಗೊತ್ತಾಗುತ್ತೆ ದಟ್ ಯು ನೋ ಇಟ್ ಈಸ್ ಟೆಕ್ನಿಕಲಿ ಅ ವೆರಿ ಸೌಂಡ್ ಫಿಲಮ್ ನಾವು ಆ್ಯಕ್ಷಿ ಚಿತ್ರದುರ್ಗನಲ್ಲಿ ನಾವು ಶೂಟ್ ಮಾಡಿದ್ವಿ ಈ ಸಾಂಗ್ ಕೂಡ ರಾಘವ ರಾಘವ ಸಾಂಗ್ ಆ ಬಿಸ್ಲಲ್ಲಿ ವಿ ಶಾಟ್ ಫಾರ್ ಸೋ ಮೆನಿ ಅವರ್ಸ್ ಆ್ಯಂಡ್ ಐ ಥಿಂಕ್ ದ ಟೀಮ್ ರಿಕ್ವೈರ್ಸ್ ಎ ಹ್ಯೂಜ್ ರೌಂಡ್ ಆಫ್ ಅ ಪ್ಲಾಸ್ ಯಾಕಂದರೆ ಆ ಬಿಸ್ಲಲ್ಲಿ ಶೂಟ್ ಮಾಡೋದು ಇಸ್ ನಾಟ್ ಈಸಿ ನಾಟ್ ಜಸ್ಟ್ ಮಿಲ್ ಇನ್ ದ ನೈ ಬಟ್ ಎಲ್ಲರೂ ಆ ಎಕ್ವಿಪ್ಮೆಂಟ್ ತೊಗೊಂಡು ಅಷ್ಟು ದೂರ ಹೋಗೋದು ಆ್ಯಂಡ್ ಯು ನೋ ಯು ಹ್ಯಾವ್ ಟು ಕ್ಲೈಂಬ್ ಅ ಫೋರ್ಟ್ ಟು ಟೇಕ್ ಆಲ್ ಆಫ್ ದೀಸ್ ಎಕ್ವಿಪ್ಮೆಂಟ್ಸ್ ವಿತ್ ವಿತ್ ಗಿಂಬಲ್ ಆ್ಯಂಡ್ ವಿತ್ ಕ್ಯಾಮರಾಸ್ ಇಟ್ ವಾಸ್ ರಿಯಲಿ ಡಿಫಿಕಲ್ಟ್ ಬಟ್ ಐ ಥಿಂಕ್ ಫೈನಲಿ ನಾವು ವಿಜುವಲ್ಸ್ ನೋಡುವಾಗ ನಮ್ಗೆ ಗೊತ್ತಾಗುತ್ತೆ ದಟ್ ಯು ನೋ ಇಟ್ Definitely is teamwork. Even makeup, my makeup was melting. But you know, to have somebody come and touch your makeup, your hair, I feel like the credit just doesn't go to actors at the end of the day. I think it is the team um, because what you see finally is teamwork. So, hangali Nam tumbakushi aatade and uh, please. Uh, ಸಪೋರ್ಟ್ ಮಾಡಿ ಎಲ್ಲರೂ ಥಿಯೇಟರ್ಸ್ಗೆ ಬನ್ನಿ ನಮ್ಮ ಸಿನಿಮಾ ನೋಡಿ ಇಷ್ಟ ಆದರೆ ಸೋಷಲ್ ಮೀಡಿಯಲ್ಲಿ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಬನ್ನಿ ಸಿನಿಮಾ ನೋಡಿ ಥ್ಯಾಂಕ್ ಯು ಸೊ ಮಚ್ ಐ ಆ್ಯಕ್ಚುಲಿ ರನ್ನಿಂಗ್ ಅ ಲಿಟ್ಲ್ ಲೇಟ್ ನನಗೆ ಕೇರಳ ಹೋಗಬೇಕು ಐ ಹ್ಯಾವ್ ಅ ಫ್ಲೈಟ್ ಟಿಕ್ಯಾಟ್ ಸೊ ಹಾಗಾಗಿ ಐ ರಶಿಂಗ್ ಮೈ ವರ್ಡ್ ಬಟ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಬೀಂಗ್ ಅಂಡರ್ಸ್ಟ್ಯಾಂಡಿಂಗ್ ಆ್ಯಂಡ್ ಪೇಷಂಟ್ ವಿತ್ ಅಸ್ ಆ್ಯಂಡ್ ದ ಟೀಮ್ ಥ್ಯಾಂಕ್ ಯು ಸೋ ಮಚ್ ಸಿ ಯು ಆನ್ ದ ಸೆವೆಂತ್ ಫೆಬ್ರವರಿ